ಇದ್ರ ಬಗ್ಗೆ ಅಂತೂ ಮಾತಾಡಲೇಬೇಕು. ಯಾಕೆ ಅಂದರೆ ನನ್ನ ಮದುವೆ ಇದೆ 3 ತಿಂಗಳು, ಫಸ್ಟ್ ನೈಟಿಗೆ ರೆಡಿ ಆಗೋದು ಹುಡುಗರು. ಸೊ ಅದಕ್ಕೆ ದಿನ ಹಾಯ್ ಹೇಳಬೇಕು ನಿಮ್ಮ ಮಸಲ್ಸ್ಗೆಲ್ಲ, ಇಲ್ಲಾಂದರೆ ಅದು ನಿಮ್ಮ ಜೊತೆ ಬ್ರೇಕಪ್ ಮಾಡ್ಕೊಂಡು ಹೊರ್ಟೋಗ್ಬಿಡುತ್ತೆ. ಅವ್ರು ನನ್ನ ಬಾಡಿ ನೋಡಿ ಹೇಳ್ಬಿಡ್ತಾರೆ, ನೆನ್ನೆ ಇದೇ ತಿಂದಿದ್ಯಾ ನೀನು, ಇದೇ ಮಾಡಿದ್ಯಾ ಅಂತ ಅಂದ್ಬಿಟ್ಟು. ಎಲ್ಲರಿಗೂ ಮೈಂಡಲ್ಲಿ ಒಂದು ಥಾಟ್ ಇದೆ, ವೆಯ್ಟ್ಸ್ ಎತ್ಬಿಟ್ರೆ ನಮಗೆ ಹುಡುಗರ ಥರ ಇಲ್ಲೆಲ್ಲ ಮಸಲ್ ಬಂದ್ಬಿಡುತ್ತೆ ಹಂಗೆ ಅಂತ. ರೀಲ್ಸ್ ಎಲ್ಲ ನೋಡ್ಕೊಂಡು ಬಂದ್ಬಿಟ್ಟು ಡೆಡ್ ಲಿಫ್ಟ್ ಮಾಡೋದು.
ಹ್ಮ್.
Dead lift is the deadliest workout ಅಂತಲೇ ಹೇಳ್ತಾರೆ. ಅದಕ್ಕೆ ಹೆಸರು ಬಂದಿರೋದೇ ಅದಕ್ಕೆ ಡೆಡ್ ಲಿಫ್ಟ್ ಅಂತ.
ಹೌದು ಹೌದು.
ಆ್ಯಂಡ್ ಪ್ಲೀಸ್ ನಾನು ಎಲ್ಲರನ್ನೂ ಕೇಳ್ಕೊತೀನಿ, ಯಾರೂ ಪ್ರೋಟೀನ್ನ ಪೌಡ್ರ್ ಅಂತ ಹೇಳ್ಬೇಡಿ, ಆಯಿತಾ?
ನಿಮ್ಮ ರೆಗ್ಯುಲರ್ ವರ್ಕೌಟ್ ಹೆಂಗಿರುತ್ತೆ? ಮಂಡೇ ಟು ಸ್ಯಾಟರ್ಡೇ ವರ್ಕೌಟ್ಗಳು ಡೈಲಿ ಏನೇನು ವರ್ಕೌಟ್ ಮಾಡ್ತೀರಾ?
ನಾವು ಏನೇ ಒಂದು ನಾಲೆಡ್ಜ್ ಗೇನ್ ಮಾಡಿದ್ರು, ನೀವು ಫಾರ್ ಎಕ್ಸಾಂಪಲ್ ಇವಾಗ ನೀವು ಇಂಟರ್ನ್ಯಾಷನಲ್ ಅಥ್ಲೀಟ್ಸ್ ತೊಗೊಂಡ್ರು, ಇವಾಗ ರಾಕ್ ಆಗಿರ್ಬೋದು ಅಥವಾ ಕೈ ಗ್ರೀನ್ ಆಗಿರ್ಬೋದು, ಅವ್ರಿಗೆ ಎಷ್ಟೊಂದು ನಾಲೆಡ್ಜ್ ಇರುತ್ತಲ್ವ ಇಷ್ಟು ವರ್ಷ, ಬಟ್ ಅವ್ರಿಗೂ ಒಂದು ಕೋಚ್ ಇರ್ತಾರೆ.
ಹ್ಮ್. ಹೌದು ಹೌದು.
ಸೊ ಎಂಥವರೇ ಆಗಿರಲಿ ಒಂದು ಕೋಚ್ ಇರಲೇಬೇಕು.
ಹ್ಮ್
because ನನ್ನನ್ನು ನಾನು ನೋಡ್ಕೊಳಕ್ಕಾಗಲ್ಲ, ನಾನು ಹೆಂಗೆ ಕಾಣ್ತಿದ್ದೀನಿ, ಏನು ಮಾಡ್ತಿದ್ದೀನಿ ಅಂತ. ಬಟ್ ನಮ್ಮ ಕೋಚ್ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾರೆ.
ಹ್ಮ್
ಸೊ ಹಾಗಾಗಿ ನನ್ಗೆ ಒಬ್ಬರು ಕೋಚ್ ಇದ್ದಾರೆ ಚೆನ್ನೈಯಿಂದ, ಬಿಗ್ಲಿ ಮುರಳಿ ಅಂತ.
ಹ್ಮ್
He has one doctorate in fitness.
ಹ್ಮ್
ಅವ್ರು ಹೆಂಗೆ ನಮಗೆ ಡಯಟ್ ಕಳಿಸ್ತಾರೆ ಅಂದರೆ, ಇವನ್ ಒಂದು ಏನಾದರೂ ಒಂದು ಫ್ಯಾಟ್ ಬರ್ನರ್ ಕಳಿಸಿದ್ರು ಯಶವಂತ್, ಅದ್ರ ಪೂರ್ತಿ ಕಂಪೋಸಿಷನ್ನು ಡೀಟೇಲ್ಸ್ ಕಳಿಸ್ತಾರೆ. ಯಾಕೆ ಇದನ್ನು ನಾನು ಕಳಿಸಿದ್ದೀನಿ ಆ್ಯಂಡ್ ಇದು ಏನು ಮಾಡುತ್ತೆ ನಿನ್ನ ಬಾಡಿಗೆ, ನಮಗೇನು ಡೌಟ್ಸೇ ಬರಲ್ಲ.
ಹ್ಮ್ ಹ್ಮ್.
ಅದ್ರ ಜೊತೆ ನಾವು ಅವ್ರ ಜೊತೆ ಅಂಡ್ರಲ್ಲಿ ಕೋಚ್ ಆಗೋದಲ್ಲದೆ ನಾಲೆಡ್ಜು ಗೇನ್ ಮಾಡ್ತೀವಿ ಜಾಸ್ತಿ.
ಕರೆಕ್ಟ್.
ಸೊ ಹಾಗಾಗಿ ನನ್ನ ವರ್ಕೌಟ್ ಹೇಗಿರುತ್ತೆ ಅಂದರೆ, ಪ್ರತಿ ವಾರ ನಾನು ಅಪ್ಡೇಟ್ ಕಳಿಸ್ತೀನಿ ಸೋಮವಾರ ಬೆಳಗ್ಗೆ 5 ಗಂಟೆಗೆ.
ಹ್ಮ್ ಹ್ಮ್
ಅವ್ರು ನನ್ನ ಬಾಡಿ ನೋಡಿ ಹೇಳ್ಬಿಡ್ತಾರೆ, ನೆನ್ನೆ ಇದೇ ತಿಂದಿದ್ಯಾ ನೀನು, ಇದೇ ಮಾಡಿದ್ಯಾ ಅಂತ ಅಂದ್ಬಿಟ್ಟು. ಸೊ ಅವ್ರು ಹೆಂಗೆ ಮಾಡ್ತಾರೆ ಅಂದರೆ, 3 ಡೇಸ್ ವರ್ಕೌಟ್ ಶಿಫ್ಟ್ ಮಾಡ್ತಾರೆ. ಮಂಡೇ ಅಪ್ಪರ್ ಬಾಡಿ ಇರುತ್ತೆ, ಟ್ಯೂಸ್ಡೇ ಬ್ಯಾಕ್ ಇರುತ್ತೆ, ವೆಡ್ನೆಸ್ಡೇ ಲೆಗ್ ಇರುತ್ತೆ. ಸೊ ಅದೇ ಕಂಟಿನ್ಯೂ ಆಗುತ್ತೆ ನೆಕ್ಸ್ಟ್ 3 ಡೇಸ್ಗೂ.
ಹ್ಮ್ ಹ್ಮ್ ಹ್ಮ್
ಹಾಗೆ ಹಿಂಗೆ ಹಿಂಗೆ ವೇರಿಯೇಷನ್ ಮಾಡ್ತಾರೆ. ಆ್ಯಂಡ್ ಪ್ರತಿ ವಾರಕ್ಕೂ ನಾವು ವರ್ಕೌಟ್ ಚೇಂಜ್ ಮಾಡ್ತೀವಿ, ಡಯಟ್ ಚೇಂಜ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಹಂಗಿರುತ್ತೆ ನನ್ನ ವರ್ಕೌಟು.
ಓಕೆ, ಸೊ ಇದು ಅಂತ ರೆಗ್ಯುಲರ್ ಇಟ್ಕೊಳಲ್ಲ, ಮಂಡೇ ಇದೇ ಮಾಡಬೇಕು, ಅದೇ ಥರ ಮಾಡ್ಕೊಂಡಿರ್ತೇನೆ.
ಹಾಂ, ರೆಗ್ಯುಲರ್ ಇರ್ತಾನೆ. ಹಾಂ, ಚೆಸ್ಟ್ ಮಂಡೇ ಚೆಸ್ಟ್ ಮಾಡಿದರೆ ಇವಾಗ Tuesday back, Wednesday legs, ಆ ಥರ ಮಾಡ್ಕೊತೀನಿ.
okay ಓಕೆ.
ಆ್ಯಂಡ್ ತೀರಾ ಕಾಂಪಿಟೇಟಿವ್ ಲೆವೆಲಲ್ಲಿ ಮಾಡ್ತೀನಿ ಅಂದಾಗ ಆಬ್ವಿಯಸ್ಲಿ 4ರಿಂದ 5 ಅವರ್ ವರ್ಕೌಟ್ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಅಲ್ಲಿ 1.5 ಅವರ್ ಕಾರ್ಡಿಯೋನೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಬೆಳಗ್ಗೆನೂ ವರ್ಕೌಟ್ ಮಾಡ್ತೀನಿ, ಸಂಜೆನೂ ವರ್ಕೌಟ್ ಮಾಡ್ತೀನಿ. ಅದು ತುಂಬ ಹೆಕ್ಟಿಕ್ಕು. ಕಾಂಪಿಟೇಷನ್ ಏನೂ ಇಲ್ಲ ಅಂದಾಗ ಒನ್ ಟೈಮ್ ವರ್ಕೌಟ್.
ಅದೇ ಕೆಲವರು ಫೀಮೇಲಲ್ಲಿ ಹೇಳ್ತಾ ಇರ್ತಾರೆ, ವರ್ಕೌಟ್ ಜಾಸ್ತಿ ಮಾಡಿದಷ್ಟು ಕೆಲವೊಂದು ಆರ್ಗನ್ಸ್ ಎಲ್ಲ ಏನಿದೆ ಅದ್ರ ಮೇಲೆಲ್ಲ ಸ್ವಲ್ಪ ಜಾಸ್ತಿ ಪ್ರೆಷರ್ ಬಿದ್ದು ಬೇರೆ ಥರ ಅದು ಆಗುತ್ತೆ. ಯಾಕಂದ್ರೆ ಫೀಮೇಲ್ಗೆ ಹಾರ್ಮೋನ್ಸ್ಗಳು ಪ್ರತಿ ಸಲ ಒಂದೊಂದ್ಸಲ ಚೇಂಜ್ ಆಗ್ತಾ ಇರುತ್ತೆ.
ಹೌದು
ಹಾಗಾಗಿ ವರ್ಕೌಟ್ ಎಷ್ಟು ಮಾಡಬೇಕು, ಲಿಮಿಟಲ್ಲಿ ಇರಬೇಕು, ಆಮೇಲೆ ವೇಟ್ಸ್ಗಳೆಲ್ಲ ಲಿಮಿಟಲ್ಲಿ ಇರಬೇಕು ಅಂತ ಒಂದಷ್ಟು ಜನ ಹೇಳ್ತಾ ಇರ್ತಾರೆ. ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದು, ವರ್ಕೌಟ್ ಎಲ್ಲರಿಗೂ ಮೈಂಡಲ್ಲಿ ಒಂದು ಥಾಟ್ ಇದೆ, ವೆಯ್ಟ್ಸ್ ಎತ್ಬಿಟ್ರೆ ನಮಗೆ ಹುಡುಗರ ಥರ ಇಲ್ಲೆಲ್ಲ ಮಸಲ್ ಬಂದ್ಬಿಡುತ್ತೆ ಹಂಗೆ ಅಂತ. ನಾನೇ ಎಷ್ಟೊಂದು ಜನ ಕ್ಲೈಂಟ್ಗಳನ್ನ ನನ್ನ ಜಿಮ್ಮಲ್ಲಿ ನೋಡಿದ್ದೀನಿ, ಬಂದು ಒಂದು ವಾರ ಆಗಿರುತ್ತೆ, ಅವರು ಕೋಚ್ಗಳಿಗೆ ಹೇಳ್ತಿರ್ತಾರೆ, ಇದು ನನಗಿಲ್ಲೆಲ್ಲ ಇದು ಬಂದ್ಬಿಟ್ಟಿದೆ ಮಸಲ್ಲು ಅಂತ.
ಹ್ಮ್
ಒಂದು ವಾರ ಆಗಿರುತ್ತೆ ಅಷ್ಟೇ, ನನಗೆ ಮನ್ಸೊಳಗಡೆ ನಗು ಬರ್ತಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ಹುಡುಗರಿಗೆ ಟೆಸ್ಟಿಸ್ಟ್ರೋನ್ ಹಾರ್ಮೋನ್ಸ್ ಇರೋದ್ರಿಂದ ಅವ್ರಿಗೇನೆ ಕರೆಕ್ಟಾಗಿ ನೀನು ಡಯಟ್ ಫಾಲೋ ಮಾಡಿ ಕರೆಕ್ಟಾಗಿ ವರ್ಕೌಟ್ ಮಾಡಿದ್ರೆ 1.5 kg to ಆ ಥರ ಇಯರ್ಲಿ ಡೆವಲಪ್ ಆಗುತ್ತೆ ಮಸಲ್ಲು.
ಹ್ಮ್. ಹೌದು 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 ಹೌದು.
ಇನ್ನು ಅವ್ರಿಗೇನೆ ಅಷ್ಟು ಡೆವಲಪ್ ಆಗುತ್ತೆ ಅಂದರೆ ನಮಗೆ ಆ ಥರ ಬೆಳೆಯೋದಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ನಮಗಿರುವಂಥ ಹಾರ್ಮೋನ್ಸ್ಗೆ ಮಸಲ್ ಖಂಡಿತವಾಗ್ಲೂ ಹುಡುಗರ ಥರ ಅಂತೂ ಆಗಲ್ಲ.
ಹ್ಮ್
ನೀವೇನಾದರೂ ವಿಮೆನ್ಸ್ ಫಿಸಿಕಲ್ ಕಾಂಪೀಟ್ ಮಾಡ್ತಾ ಇದ್ದೀರಾ, ಫಿಸಿಕ್ ಕೆಟಗರಿಗೆ ಆ ಥರ ಹುಡುಗರ ಥರ ಮಸಲ್ಸ್ ಬೇಕಾಗುತ್ತೆ. ಆವಾಗ ನೀವು ಎಕ್ಸ್ಟ್ರಾ ಸಿಂಥೆಟಿಕ್ ಟೆಸ್ಟಿಸ್ಟರೋನ್ನ ಇಂಜೆಕ್ಟ್ ಮಾಡ್ಕೊಂಡಾಗ ಆ ಥರ ಮಸಲ್ಸ್ ಬರುತ್ತೆ. ಬಟ್ ನಾರ್ಮಲ್ ವೆಯ್ಟ್ ಲಿಫ್ಟ್ ಮಾಡಿದಾಗ ಯಾವುದೇ ರೀತಿಯ ಮಸಲ್ಸ್ ಬರಲ್ಲ.
ಹ್ಮ್ ಹ್ಮ್
ಆ್ಯಂಡ್ ವೆಯ್ಟ್ ಲಿಫ್ಟ್ ನೀವು ಮಾಡ್ತಾ ಇದ್ದೀನಿ, ವೆಯ್ಟ್ ಟ್ರೈನಿಂಗ್ ಮಾಡ್ತಾ ಇದ್ದೀನಿ ಅಂದರೆ ಅಂಡರ್ ಕೋಚೇ ನೀವು ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
because ದಿಢೀರ್ ಅಂತ 60 kg ಕೊಟ್ಟೋಗ್ಬಿಡೋದು, ಅವ್ರು ಯಾರೋ ಮಾಡಿದ್ರು ನಾನು ವೀಡಿಯೋಗೋಸ್ಕರ ಮಾಡಬೇಕು ಅಂತ ಹೋಗೋದು, ಆಮೇಲೆ ರೀಲ್ಸ್ ಎಲ್ಲ ನೋಡ್ಕೊಂಡು ಬಂದ್ಬಿಟ್ಟು ಡೆಡ್ ಲಿಫ್ಟ್ ಮಾಡೋದು.
ಹ್ಮ್ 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 ಹ್ಮ್.
Dead lift is the deadliest workout ಅಂತಲೇ ಹೇಳ್ತಾರೆ. ಅದಕ್ಕೆ ಹೆಸರು ಬಂದಿರೋದೇ ಅದಕ್ಕೆ ಡೆಡ್ ಲಿಫ್ಟ್ ಅಂತ.
ಕರೆಕ್ಟ್. ಹೌದು ಹೌದು.
ಆ ಡೆಡ್ ಲಿಫ್ಟ್ನ ನೀನು ಫಾರ್ಮೇ ಗೊತ್ತಿಲ್ಲದೆ ನಾನು ಎತ್ತಬೇಕು ಅಂದ್ಬಿಟ್ಟು ಬ್ಯಾಕ್ ಕರ್ಲ್ ಮಾಡಿ ಎತ್ತೋದು.
ಹ್ಮ್.
ಸೊ ಫಾರ್ಮ್ ಗೊತ್ತಿರಬೇಕಲ್ವ ನಿಂಗೆ. ಫಾರ್ ಎಕ್ಸಾಂಪಲ್ ಇವಾಗ ಡೆಡ್ ಲಿಫ್ಟ್ಗೆ ನಮ್ಮ ಟೈಲ್ ಬೋನಿಂದ ಹಿಡಿದು ಹೆಡ್ವರೆಗೂ ಸ್ಟ್ರೇಟ್ ಲೈನ್ ಇರಬೇಕು.
ಹೌದು.
ಆಮೇಲೆ ನೀನು ನೆಲ ನೋಡಿದ್ರೆ ಮಾತ್ರ ಸ್ಟ್ರೇಟ್ ಲೈನ್ ಇರುತ್ತೆ, ಇಲ್ಲಾಂದ್ರೆ ನೀನು ಹಿಂಗೆ ಕತ್ತೆ ಮೇಲಕ್ಕೆ ಎತ್ಬಿಡ್ತೀಯ ಮುಂದೆ ನೋಡ್ತಾ ಇದ್ರೆ.
ಹ್ಮ್ ಹ್ಮ್
ವೆಯ್ಟ್ ಜಾಸ್ತಿ ಆದಾಗ ಏನಾಗುತ್ತೆ, ನೆಕ್ ಮಸಲ್ಸ್ ತುಂಬಾ ಸೆನ್ಸಿಟಿವ್. ವೆಯ್ಟ್ ಇಲ್ಲಿ ಜಾಸ್ತಿ ಆಗ್ತಿದ್ದಂಗೆ ಬಾರಲ್ಲಿ ನೆಕ್ ಮಸಲ್ಸ್ಗೆ ಸ್ಪ್ರೈನ್ ಆಗುತ್ತೆ, ಇಂಜುರೀಸ್ ಆಗುತ್ತೆ.
ಹ್ಮ್ ಹ್ಮ್
ಆ್ಯಂಡ್ ಸ್ಲಿಪ್ ಡಿಸ್ಕ್ ಎಲ್ಲ ಆದಾಗ ನೀವು ಮತ್ತೆ ಎದ್ದೇಳೋದಕ್ಕೆ ಆಗಲ್ಲ. ಸೊ ಹಂಗಾಗಿ ನಮಗೆ ಈ ಕಬ್ಬಣ ಅನ್ನೋದು ಎಷ್ಟು ರಿಸಲ್ಟ್ ಕೊಡುತ್ತೋ ಅದ್ರ ಜೊತೆ ನೀನು ಏನಾದರೂ ತಪ್ಪಾಗಿ ಆಟಾಡೋಕೆ ಹೋದ್ರೆ ನಿನ್ನ ಅಷ್ಟೇ ಆಟ ಆಡಿಸ್ಬಿಡುತ್ತೆ ಲೈಫಲ್ಲಿ.
ಹ್ಮ್. Correct correct.
So ಹಂಗಾಗಿ ಅದನ್ನು ಹುಷಾರಾಗಿ ನೋಡ್ಕೋಬೇಕು. ನಾವಿವಾಗ ಒಬ್ರನ್ನ ಲವ್ ಮಾಡಿದ್ರೆ ಬ್ರೇಕಪ್ ಆಗದಿರೋ ಥರ ಎಷ್ಟು ಕಾಪಾಡ್ತಾರಲ್ವ ಹುಡುಗರು ಅಥವಾ ಹುಡುಗಿರು ರಿಲೇಷನ್ಶಿಪ್ನ, ಹಾಗೇನೆ ಇದನ್ನು ಲೈಕ್ ತುಂಬಾ ಹುಷಾರಾಗಿ ನಾವು ಮಾಡಬೇಕಾಗುತ್ತೆ, ಅಷ್ಟು ಚೆನ್ನಾಗಿ ಕಾಪಾಡ್ಕೋಬೇಕು.
ಮಸಲ್ಸ್ನು ಅಷ್ಟು ಚೆನ್ನಾಗಿ ಕಾಪಾಡ್ಕೋಬೇಕು.
ಆ್ಯಂಡ್ ಈವನ್ ಆ ಒಂದು ಐರನ್ ಜೊತೆ ನಿಂಗೆ ಒಂದು ಲವ್ ಇರಬೇಕು.
ಮೋಸ್ಟ್ಲಿ ಫಿಟ್ನೆಸ್ಸಲ್ಲಿ ಇರೋರಿಗೆ ನಾನು ಮಾತಾಡ್ತಿರೋದು ಕನೆಕ್ಟ್ ಆಗುತ್ತೆ ಅಂತ ಅನ್ಕೋತೀನಿ.
ಕರೆಕ್ಟ್ ಕರೆಕ್ಟ್. ಎಷ್ಟೋ ಜನ ಕಬ್ಬಣನ ಪ್ರೀತಿಸ್ತಾರೆ.
ಎಕ್ಸಾಕ್ಟ್ಲಿ.
ನಾ
ಇವಾಗ ಫಾರ್ ಎಕ್ಸಾಂಪಲ್, ಇವಾಗ ಫಿಟ್ನೆಸ್ ಏನಕ್ಕೆ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಯಾವಾಗಲೂ ಒಂದಿನ ಜಿಮ್ಗೆ ಹೋಗ್ಬಿಟ್ಟು ಅಥವಾ ಯಾರೋ ಏನೋ ಪದ್ಮಾಸನ ಹಾಕಕ್ಕೆ ಹೇಳ್ತಾರೆ ಅಥವಾ ಏನೋ ಮಾಡಕ್ಕೆ ಹೇಳ್ತಾರೆ, ನಿಮಗೆ ಗೊತ್ತೇ ಇರಲ್ಲ ಅಲ್ಲಿ ಅಷ್ಟೊಂದು ಟೈಟ್ ಇದೆ ನನ್ನ ಮಸಲು, ಅಯ್ಯೋ ಮಾಡೋಕ್ಕಾಗ್ತಿಲ್ವಲ್ಲ ಇದಂತ ಅವತ್ತು ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾನೇನು ಹೇಳೋದಂದ್ರೆ, ನಾವು ಎಷ್ಟೊಂದು ಜನ ಮಾತಾಡ್ಸ್ತೀವಿ ಆಚೆ ಹೋದಾಗ, ಅಥವಾ ಯಾರ್ಯಾರನ್ನೋ ಮಾತಾಡ್ಸ್ತಿರ್ತೀವಿ. ಆ್ಯಂಡ್ ಲವರ್ನಂತೂ ಆಬ್ವಿಯಸ್ಲಿ ಮಾತಾಡ್ಸೇ ಮಾತಾಡ್ಸ್ತೀವಿ ದಿನ, ಎಷ್ಟೇ ಟೈಮ್ ವೇಸ್ಟ್ ಮಾಡ್ತೀವಲ್ವಾ.
ಕರೆಕ್ಟ್.
ಬಟ್ ನಮ್ಮ ಆ್ಯಂಕಲ್ ಮಸಲ್ನ ನಾವು ಮಾತಾಡ್ಸಿದೀವ, ನನ್ನ ರಿಸ್ಟ್ನ ನಾನು ಮಾತಾಡ್ಸಿದ್ದೀನ, ನನ್ನ ಬೆರಳುಗಳನ್ನ ಮಾತಾಡ್ಸಿದ್ದೀನ, ಚೆಸ್ಟ್ ಮಸಲ್ಸ್ ಮಾತಾಡ್ಸಿದ್ದೀನ, ನನ್ನ ಥೈ ಮಸಲ್ಸ್ ಎಷ್ಟು ಸ್ಟ್ರೆಂತ್ ಇದೆ ಅದನ್ನು ಮಾತಾಡ್ಸಿದ್ದೀನ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ದಿನ ಹಾಯ್ ಹೇಳಬೇಕು ನಿಮ್ಮ ಮಸಲ್ಸ್ಗೆಲ್ಲ, ಇಲ್ಲಾಂದರೆ ಅದು ನಿಮ್ಮ ಜೊತೆ ಬ್ರೇಕಪ್ ಮಾಡ್ಕೊಂಡು ಹೊರ್ಟೋಗ್ಬಿಡುತ್ತೆ.
<laughs>
ಯಾಕೆ ಇದನ್ನ ಕನೆಕ್ಟ್ ಮಾಡ್ತಿದ್ದೀನಿ ಗೊತ್ತಾ? ಎಷ್ಟೊಂದು ಯಂಗ್ಸ್ಟರ್ಸ್ ನೋಡ್ತಿರ್ತಾರೆ, ಸೊ ಹಂಗಾಗಿ ಬೇಗ ಕನೆಕ್ಟ್ ಆಗುತ್ತೆ ಇದು ಅಂತ ಈ ಟಾಪಿಕ್ನ ನಾನು ಎಕ್ಸಾಂಪಲ್ ಕೊಡ್ತಿದ್ದೀನಿ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. Super super. So ಇನ್ನೊಂದೇನೋ ಕೇಳೋಣ ಅನ್ಕೊಂಡು.
ಆ್ಯಂಡ್ ವೆಯ್ಟ್ಸು ಕೂಡ, ನೀವು ವೆಯ್ಟ್ಸ್ ಬಗ್ಗೆ ಮಾತಾಡಿದ್ರಿ. ವೆಯ್ಟ್ ಟ್ರೈನಿಂಗ್ ಮಾಡಬೇಕಾದ್ರೆ ವಾರ ವಾರಕ್ಕೂ ನೀನು 2.5 kg increase ಮಾಡ್ಕೊಂಡು ಬರ್ಬೇಕಾಗುತ್ತೆ.
ಹ್ಮ್ ಹ್ಮ್
ಆ್ಯಂಡ್ ವೆಯ್ಟ್ ಟ್ರೈನಿಂಗ್ ನೀನು ಸುಮ್ಮ ಸುಮ್ಮನೆ ಎತ್ತಕ್ಕಾಗಲ್ಲ, ನಿನ್ನ ಬಾಡಿಗೆ ಏನು ಊಟ ಕೊಡ್ಬೇಕು ನೀನು.
ಹ್ಮ್ ಹ್ಮ್ ಹೌದು ಹೌದು.
ಸುಮ್ಮ ಸುಮ್ಮನೆ ಎತ್ಬಿಟ್ರೆ ಪಾಪ ಅದು ವೀಕ್ ಆಗೋಗುತ್ತೆ. ನೀನು ಏನೋ ಒಬ್ರು ಊಟ ಕೊಡದೆ ನೀನು ಕೆಲಸ ಮಾಡು ಗುರು ಮಾಡು ಗುರು ಅಂತ ಮಾಡಿಸ್ತಾ ಇದ್ರೆ ಹೆಂಗನ್ಸುತ್ತೆ ಅವ್ನಿಗೆ?
ಕರೆಕ್ಟ್ ಕರೆಕ್ಟ್.
ಸಿಟ್ಟು ಬಂದ್ಬಿಡುತ್ತೆ. ಒಂದು ಸಿಟ್ಟು ಬಂದ್ಬಿಟ್ಟು ಗಿವ್ ಅಪ್ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್
ಏ ಹೋಗುರು, ನಿನ್ನ ಹತ್ರ ಯಾರು ಮಾಡ್ತಾರೆ ಕೆಲಸ ಅಂತ ಅಂದ್ಬಿಡ್ತಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ ನೀನು ಚೆನ್ನಾಗಿ ಊಟನೂ ಕೊಡಬೇಕು, ಪ್ಯಾಂಪರು ಮಾಡಬೇಕು, ರೆಸ್ಟು ಕೊಡಬೇಕು, ಜೊತೆಗೆ ವೆಯ್ಟ್ ಟ್ರೈನಿಂಗು ಮಾಡಬೇಕು.
ಹ್ಮ್ ಹ್ಮ್
ಅದೆಲ್ಲ ಕೊಟ್ಟಾಗಲೇ ನಿನಗದು ರಿಸಲ್ಟ್ ಸಿಗೋದು. ಸೊ ಪ್ರತಿ ವಾರ 2.5 kg, ನಿನಗಿವತ್ತು 2.5 kg ಎತ್ತೋದಕ್ಕಾಯ್ತಾ, ನೆಕ್ಸ್ಟ್ ವಾರ ನೀನು ಸ್ವಲ್ಪ ಜಾಸ್ತಿ ಟ್ರೈ ಮಾಡಬೇಕು.
ಹ್ಮ್ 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 ಹ್ಮ್
ನೆಕ್ಸ್ಟ್ ವಾರ ವಾರ ವಾರಕ್ಕೂ ನೀನು ಇನ್ಕ್ರೀಸ್ ಮಾಡ್ಕೊಂಡು ಹೋಗಬೇಕು.
ಹ್ಮ್
ಅದು ಬಿಟ್ಬಿಟ್ಟು ನಾನು ಇವತ್ತು 2.5 kg ಎತ್ತಿದ್ದೀನಿ, ನಾಳೆ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ, ಅದಕ್ಕೆ 10 kg ಎತ್ತಲೇಬೇಕು, ಇದೆಲ್ಲ ತುಂಬಾ ತಪ್ಪಿದೆ.
ಹ್ಮ್ ಹ್ಮ್ ಅಂದ್ರೆ ರೆಗ್ಯುಲರ್ ಆಗಿ ಈಗ ಫೀಮೇಲ್ ಆಗಿ ಡೈಲಿ ಎಷ್ಟು ಅವರ್ ವರ್ಕೌಟ್ ಮಾಡ್ಬೇಕಾಗತ್ತೆ?
1 hour compulsory Yashwant, and weekly 4 days compulsory.
Compulsory. ಹ್ಮ್ ಹ್ಮ್
ಆಯಿತು, ನಿನಗೇನೋ ಇನ್ನು 3 ದಿನ ಏನೋ ಒಂದಿದೆ ಮಾಡ್ಕೊಳ್ಳೋಕ್ಕೆ ಕೆಲಸ ಅಥವಾ ರೆಸ್ಟ್ ಮಾಡೋಕ್ಕೆ ಏನೋ ಒಂದಿದೆ ಅಂದ್ರೂ 4 ದಿನ ಅಂತೂ ಮಾಡಲೇಬೇಕು. ಆಮೇಲೆ ಬರೀ ವೇಟ್ ಟ್ರೈನಿಂಗ್ ಮಾಡಬಾರ್ದು.
ಹ್ಮ್
ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನನ್ನ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ before I became body building ಅಥವಾ ಈ ವೇಟ್ ಟ್ರೈನಿಂಗ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ I was a state level yoga ಇದು ಪಟು ನಾನು.
ಹ್ಮ್ ಹ್ಮ್ ಹ್ಮ್
ಎಷ್ಟು ಚೆನ್ನಾಗಿತ್ತು ನಂದು ಫ್ಲೆಕ್ಸಿಬಿಲಿಟಿ ಬಾಡಿದು ಅಂತಂದರೆ, ಆಮೇಲೆ ವೆಯ್ಟಿಗೆ ಬಂದಮೇಲೆ, ಪವರ್ ಲಿಫ್ಟಿಂಗ್ ಬಂದಮೇಲೆ ವೆಯ್ಟ್ಸ್ ಎತ್ತುತ್ತಾ ಎತ್ತುತ್ತಾ ಈಗ 1 hour weight ಮಾಡಿರ್ತೀನಿ ನಾನು, ಸ್ಟ್ರೆಚ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಏ ಸುಸ್ತಾಗ್ಬಿಟ್ಟಿದೆ ಬಿಡು ಗುರು, ನಾಳೆ ಮಾಡ್ಕೊಳ್ಳೋಣ ಸ್ಟ್ರೆಚಿಂಗು ಅಂತ ಮರ್ತ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಹಾಗೆ ಮರ್ತು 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 ಒಂದಷ್ಟು ವರ್ಷಗಳ ಕಾಲ ನಾನು ಸ್ಟ್ರೆಚಿಂಗ್ನೇ ಇಗ್ನೋರ್ ಮಾಡಿದ್ದೀನಿ.
ಓಕೆ.
ಸೊ ಹಂಗಾಗಿ ನನಗೆ ಇವಾಗ ಚಕ್ಲಬಾಲ್ ಹಾಕೊಂಡು ಕುತ್ಕೊಳ್ಳೋಕೆ ಆಗ್ತಿಲ್ಲ ಊಟ ಮಾಡೋದಕ್ಕೆ, ಆ ಥರ ಆಗ್ತಿದೆ.
ಹ್ಮ್ ಹ್ಮ್
ಸೊ ಅದಾಗಬಾರ್ದು. ಈಗ ನನಗೆ ಬರೋ ಕ್ಲೈಂಟ್ಸಿಗೆ ನಾನು ಏನು ಮಾಡ್ತೀನಿ ಗೊತ್ತಾ, ಎರಡೂ ಮಿಕ್ಸ್ ಮಾಡ್ತಾ ಇದ್ದೀನಿ.
ಹ್ಮ್
ಫಸ್ಟ್ ವೆಯ್ಟ್ಸ್ ಮಾಡಿದ್ರೆ ಅವ್ರು ಎಂಡಿಂಗ್ ಸ್ಟ್ರೆಚಿಂಗಲ್ಲೇ ಮಾಡಬೇಕು ಆ್ಯಂಡ್ ರಿಲ್ಯಾಕ್ಸಿಂಗ್ ಶವಾಸನದಲ್ಲೇ ಮಾಡಬೇಕು.
ಹ್ಮ್ ಹ್ಮ್
because ಅದು ಎಷ್ಟೊಂದು ಜನ ಪೋಸ್ ಕೊಡೋಕ್ಕೆಲ್ಲ ಎತ್ಬಿಡ್ತಾರೆ, ಮಾಡ್ಬಿಡ್ತಾರೆ, ಹೊರ್ಟೋಗ್ಬಿಡ್ತಾರೆ.
ಹೌದು ಹೌದು.
ಆಮೇಲೆ ನಿನ್ನ ಸ್ಟ್ರೆಚಿಂಗು ನೀನು ಮರ್ತೇ ಬಿಟ್ಟಿದ್ಯಾ, ನಿನ್ನ ಮಸಲ್ಗೆ ಪಾಪ ಅದನ್ನು ರಿಲ್ಯಾಕ್ಸ್ ಮಾಡೋದು ನೀನು ಹರಿದಾಕ್ಬಿಟ್ಟಿದ್ಯಾ, ಅದಕ್ಕೆ ಊಟ ಕೊಡೋದನ್ನು ಮರ್ತ್ಬಿಡ್ತೀಯಾ, ಮತ್ತೆ ರಿಲ್ಯಾಕ್ಸ್ ಮಾಡೋದನ್ನು ಮರ್ತ್ಬಿಡ್ತೀಯಾ, ಎಷ್ಟು ಬೇಜಾರು ಮಾಡ್ಕೊಳ್ಳಲ್ಲ ಅದು.
Correct correct.
By chance ನಮ್ಮ ಬಾಡಿಗೆ ಏನಾದರೂ ಇನ್ನರ್ ಬಾಡಿಗೆ ಅಥವಾ ಮಸಲ್ಸ್ಗೆಲ್ಲ ಬಾಯಿದಿದ್ರೆ ನಮ್ಗೆ ತುಂಬಾ ಚೆನ್ನಾಗಿ ಬೈಕೊಂತಿತ್ತು ಅದು.
ಕಿರ್ಚಾಡೋರು ಅವಾಗಲೇ ಅದು.
ಯಾಕೆ ಗುರು ನನಗೆ ಬೇಡದಿರೋದನ್ನೇ ಹಾಕ್ತೀಯ ಹೊಟ್ಟೆ ಒಳಗಡೆ, ನಂಗೆ ಬೇಡದಿರೋದನ್ನೇ ಮಾಡ್ತೀಯಾ ಅಂತ ಬೈಕೋತಾ ಇತ್ತು ಬಾಡಿ. ಸೊ ನಾನು ಎಷ್ಟೊಂದ್ಸಲ ಹಂಗೆ ನನ್ನ ಫ್ರೆಂಡ್ ಅಂತ ತಿಳ್ಕೊತೀನಿ ಬಾಡಿನ, ಹಂಗೆ ತಿಳ್ಕೊಂಡಾಗಲೇ ನಾವು ಅದನ್ನ ಕೇರ್ ಮಾಡೋದು.
ಹ್ಮ್ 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 ಹ್ಮ್
ಈಗ ಆಮೇಲೆ ನಾನು ಇನ್ನೊಂದು ಹೇಳಬೇಕು, ಸೊ ವೆಯ್ಟ್ ಟ್ರೈನಿಂಗ್ ಮಾಡಬೇಕು, ಯೋಗ ಮಿಕ್ಸ್ ಮಾಡಬೇಕು, ಕಾರ್ಡಿಯೋ ಮಾಡಬೇಕು, ಸ್ವಿಮ್ಮಿಂಗ್ ಮಾಡಬೇಕು, ಎಲ್ಲವನ್ನು ಮಿಕ್ಸ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
It is not only like gym. Gym ಅಂದರೆ ಜಿಮ್ಮೇ ಮಾಡಬೇಕಂತೆಲ್ಲ ಏನೂ ಇಲ್ಲ. ಯಾವುದಾದ್ರೂ ಆ್ಯಕ್ಟಿವಿಟಿ, ಬಟ್ ಆ್ಯಕ್ಟಿವ್ ಆಗಿರಬೇಕು ದಿನ.
ಎಸ್, ಸೂಪರ್. ಸೊ ಒಂದಷ್ಟು ಕ್ವಶನ್ಸ್ಗಳು ಕೇಳ್ತೀನಿ, ಆ ಕ್ವಶನ್ಗೆ ಒಂದಷ್ಟು ಆನ್ಸರ್ಸ್. ಸೊ ಜಿಮ್ನಲ್ಲಿ ಜನರು ಮಾಡುವ ದೊಡ್ಡ ತಪ್ಪುಗಳು ಯಾವುದು ಮಾತಾಡಿದ್ವಿ. ಸೊ ಇನ್ನೊಂದಷ್ಟು ಯಾವ್ದು ಕಾಮನ್ ಆಗಿ ಯಾವ್ದು ಬರುತ್ತೆ?
ಫಾರ್ಮ್ ಇಲ್ಲದೆ ಮಾಡೋದು.
ಹ್ಮ್
ಆಮೇಲೆ ನನ್ನ ಮದುವೆ ಇದೆ 3 ತಿಂಗಳು, ಫಸ್ಟ್ ನೈಟಿಗೆ ರೆಡಿ ಆಗೋದು ಹುಡುಗರು ಬಾಡಿ ಮಾಡಿಕೊಂಡು. ಆಮೇಲೆ ನಾನು ಯಾವುದೋ ಒಂದು ಹಳೆ ಡ್ರೆಸ್ಸಿಗೆ ನಾನು ಫಿಟ್ ಆಗಬೇಕು ಅಂತ ಜಿಮ್ಮಿಗೆ ಸೇರ್ಕೊಳ್ಳೋದು. ಇದಂತೂ very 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 bloody mistake ಎಲ್ಲರೂ ಅಂದ್ಕೊಳ್ಳೋದು.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದೇನಂತಂದರೆ ಶೋಕಿಗೆ ಜಿಮ್ಮಿಗೆ ಬರೋದು, ಇದು ತುಂಬಾ ದೊಡ್ಡ ತಪ್ಪು.
ಹ್ಮ್ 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 ಹ್ಮ್
ನಿಂಗೆ ರಿಸಲ್ಟ್ ಬಂದಮೇಲೆ ಆರಾಮ್ಸೆ ನೀನು ಶೋಕಿ ಮಾಡು, ಯಾರು ಕೇಳಲ್ಲ ನಿಂಗೆ.
ಹೌದು ಹೌದು ಹೌದು.
ಅವಾಗ ಶೋಕಿ ಮಾಡಿದ್ರು ಒಂದು ಮೀನಿಂಗ್ ಇರುತ್ತೆ.
ಹ್ಮ್ ಶೋಕಿ ಮಾಡಕ್ಕಂತಾನೆ ಜಿಮ್ ಬರಬಾರ್ದು.
ಬಟ್ ಸುಮ್ಮನೆ ಬಂದ್ಬಿಟ್ಟು ಆಟ ಮಾಡೋಕ್ಕೆ ಅಂತಾನೆ ಜಿಮ್ಮಿಗೆ ಬರೋದಿದೆಯಲ್ಲ, ಅದು ತುಂಬ ತಪ್ಪು. ಆಮೇಲೆ ಬೇರೆಯವ್ರಿಗೆ ಡಿಸ್ಟರ್ಬ್ ಮಾಡೋದು, ಇದೆಲ್ಲ ತಪ್ಪಿದೆ. ಆಮೇಲೆ ಸುಮ್ಮನೆ ವೆಯ್ಟ್ಸ್ಗಳನ್ನ ಈಗೋ ಲಿಫ್ಟಿಂಗ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಿನಗೆ ನೀನೇ ಚಾಲೆಂಜ್ ಮಾಡ್ಕೊಳ್ಳೋದು ಒಂಥರ. ಆಮೇಲೆ ವೀಡಿಯೋಗೋಸ್ಕರ ಜಾಸ್ತಿ ವೆಯ್ಟ್ಸ್ ಎತ್ತೋದು, ನೀವು ನೋಡಿರ್ತಾರೆ ಎಷ್ಟೊಂದು ಜನ ರೀಲ್ಸ್ಗಳಲ್ಲಿ ಇಂಜುರೀಸ್ ಆಗೋದು.
ಹ್ಮ್ ಹ್ಮ್ ಹೌದು ಹೌದು.
ನಿನಗೆ ಆಗಲ್ಲ ಅಂದಮೇಲೆ ಮಾಡಬಾರ್ದು ಅದನ್ನು.
ಪ್ಲೇಟ್ಸ್ಗಳೇ ಎತ್ತಾಕೊಂಡ್ಬಿಡೋದು ಆಗುತ್ತೆ.
ಹೌದು,
ಇನ್ನು ವರ್ಕೌಟ್ ಮಾಡುವ ಮೊದಲು ಯಾವ ಫುಡ್ನ ಸೇವಿಸಬೇಕು? ಆಹಾರ.
ವರ್ಕೌಟ್ ಮಾಡೋ ಬದಲು ನಿಮಗೆ ತುಂಬಾ ಸ್ಲೋ ಆಗಿ ಡೈಜೆಸ್ಟ್ ಆಗುವಂಥ ಪ್ರೋಟೀನ್ನ ಹಾಕ್ಬೋದು. ಫಾರ್ ಎಕ್ಸಾಂಪಲ್, ನೀವು ಒಂದು ಸ್ವಲ್ಪ ಓಟ್ಸ್ ತಿಂದು ಒಂದು ಸ್ವಲ್ಪ ಬ್ಲ್ಯಾಕ್ ಕಾಫಿ ಕುಡಿದು ಹೋಗ್ಬೋದು.
ಹ್ಮ್
ಇಲ್ಲ ಅಂತಂದರೆ ಒಂದು ಹಾಫ್ ಆ್ಯಪಲ್ ತಿಂದು ಬ್ಲ್ಯಾಕ್ ಕಾಫಿ ಕುಡಿದು ಅಥವಾ ಗ್ರೀನ್ ಟೀ ಕುಡಿದು ಹೋಗ್ಬೋದು.
ಹ್ಮ್
ಇಲ್ಲ ಅಂತಂದರೆ ಒಂದು ಸ್ಪೂನ್ ಪೀನಟ್ ಬಟರ್ ಮತ್ತು ಒಂಚೂರು ಬನಾನ, ಏಲಕ್ಕಿ ಬನಾನ ಅದನ್ನು ತಿಂದು ಹೋಗ್ಬೋದು. ಪ್ರೀ ವರ್ಕೌಟ್ ಇದು.
Pre workout.
Post workout ನಿಮಗೆ ಪಾಪ ಎಲ್ಲರನ್ನು ಸುಸ್ತು ಮಾಡಿಸ್ಬಿಟ್ಟಿರ್ತೀರ, ಅವರಿಗೆ ನೀವು ಒಂದು ಸ್ವಲ್ಪ ತಣ್ಣಗೆ ಮಾಡಬೇಕು ಅಂತಂದರೆ ಇನ್ಸ್ಟೆಂಟಾಗಿ ಅಬ್ಸಾರ್ಬ್ ಆಗುವಂಥದ್ದು ಯಾವುದು ಬಾಡಿಗೆ? ವೇ ಪ್ರೋಟೀನ್ ಇನ್ಸ್ಟೆಂಟಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂತಂದರೆ ಅದು ಆಲ್ರೆಡಿ ಸಿಂಥಸೈಸ್ ಆಗಿರುತ್ತೆ, ರೆಡಿ ಟು ಅಬ್ಸಾರ್ಬ್ ಅನ್ನೋ ಥರ.
ಹೌದು.
ಇವಾಗ ನೀವು ನೋಡಿದ ಬೆಡ್ ಪೇಷಂಟ್ಸ್ಗೆಲ್ಲ ಬೇಗ ಅಬ್ಸಾರ್ಬ್ ಆಗೋವಂಥದ್ದನ್ನ ಸ್ಪೂನಲ್ಲಿ ಫೀಡ್ ಮಾಡ್ತಾರೆ ಅಥವಾ ಸ್ಟ್ರಾಲ್ ಹಾಕ್ತಾರೆ.
ಹ್ಮ್ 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 ಹ್ಮ್
ಸೊ ಹಂಗಾಗಿ ನಮ್ಮ ಮಸಲ್ ರಿಕವರಿ ಬೇಗ ಆಗಬೇಕು ಅಂತಂದರೆ, ನೀನು ಕಾಂಪಿಟೇಟಿವ್ ಲೆವೆಲ್ ಇದೆ ಅಂತಂದಾಗ ಅಥವಾ ನೀನು ಊಟ ಕೊಡೋಕ್ಕಾಗಲ್ಲ ಪ್ರೋಟೀನ್ನ ಏನು ತಕ್ಷಣ ಅಂದಾಗ ಒಂದು ಸ್ಕೂಪ್ ವೇ ಪ್ರೋಟೀನ್ ಹಾಕಬೇಕಾಗತ್ತೆ. ಇಲ್ಲ ಅಂತಂದರೆ ಮೊಟ್ಟೆ, ಆಮ್ಲೆಟು ಈ ಥರ ತಿನ್ಬೋದು.
ಹ್ಮ್ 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 ಸೂಪರ್.
ಆಮೇಲೆ ಬೆಲ್ಲಿ ಫ್ಯಾಟ್ ಕಡಿಮೆ ಮಾಡಬೇಕು, ನನಗೆ ಇಲ್ಲೆಲ್ಲೋ ದಪ್ಪ ಇದೆ ಕಡಿಮೆ, ಸ್ಪಾಟ್ ರಿಡಕ್ಷನ್ ಇಲ್ಲ ಯಶವಂತ್, ಇದು ಆನ್ the whole ಕಮ್ಮಿ ಆಗುತ್ತೆ. ಬೆಲ್ಲಿ ಫ್ಯಾಟ್ಗೆ specially abs are made in kitchen ಅಂತ ಒಂದು ಮಾತಿದೆ.
ಓಕೆ.
ಅಂದರೆ ನೀನು ಏನು ತಿಂತೀಯೋ ಹಂಗೆ ನೀನು ಕಾಣಿಸ್ತೀಯ ಅಂತ.
ಹ್ಮ್ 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 ಹ್ಮ್
ಅದು ಎಷ್ಟು ಸತ್ಯ ಅಂದರೆ, ನೀನು ಎಷ್ಟು ಅವರ್ ಆದರೂ ವರ್ಕೌಟ್ ಮಾಡೋ ಗುರು, ಬಟ್ ನೀನು ಹೋಗ್ಬಿಟ್ಟು ಅಲ್ಲಿ ಏನೋ ಬೇರೆ ತಿಂದರೆ ನಿಜ ರಿಸಲ್ಟ್ ಬರಲ್ಲ.
ಹ್ಮ್ ಹ್ಮ್
80% ಡಯಟ್, 20% ನಾವು ಮಾಡೋವಂಥ ಆ್ಯಕ್ಟಿವಿಟಿ.
ಹ್ಮ್
ಸೊ ಹಂಗಾಗಿ ನೀನು ಬಾಡಿಗೆ ಏನು ತಿನ್ನಬೇಕೋ ತಿನ್ನಲೇಬೇಕಾದ್ರೆ ಅಟ್ಲೀಸ್ಟ್ 75% ಮೇಂಟೈನ್ ಮಾಡಬೇಕು. ಅಟ್ಲೀಸ್ಟ್ ನಾಲ್ಗೆ ರುಚಿ ಒಂದು 25% ನೀನು ಮಾಡಿಕೊಂಡ್ರು ಅದನ್ನು ನೀನು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ.
ಹ್ಮ್
ಸೊ ಬೆಲ್ಲಿ ಫ್ಯಾಟ್ ಕಮ್ಮಿ ಆಗೋದೇ ನೀವೇನು ತಿಂತೀರಾ ಅನ್ನೋದ್ರ ಮೇಲೆ.
ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಎಸ್, ಈಗ ನೀವು ಅವಾಗಲೇ ಹೇಳ್ತಾ ಇದ್ರಿ ಒಂದಷ್ಟು ಬ್ಯುಸಿ ಇತ್ತು ಅಂದ್ರೆ ವಾರಕ್ಕೆ ಇಷ್ಟು ದಿನ ಅಂದ್ರೆ ವರ್ಕೌಟ್ ಮಾಡಬೇಕು ಅಂತ. ಸೊ ಇವತ್ತೇನು ಬ್ಯುಸಿ ಇದ್ದೀನಿ, ನನಗೆ ಇರೋದೇ ಟೈಮ್ 20 to 30 minute. So ಅದ್ರಲ್ಲಿ ನಾನು ವರ್ಕೌಟ್ ಮುಗಿಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಯಾವ ವರ್ಕೌಟ್ ರೆಕಮೆಂಡ್ ಮಾಡ್ತೀರಿ?
ಕ್ರಾಸ್ಫಿಟ್ ಸಜೆಸ್ಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹಿಟ್ ಅಂತ ಒಂದು ವರ್ಕೌಟ್ ಇದೆ. ಅದು ಹೆಂಗೆ ಅಂದರೆ, ಆ ವರ್ಕೌಟ್ಸ್ ಎಲ್ಲ ನಿಮಗೆ ಒಂದಷ್ಟು ರೆಪ್ಸು ಒಂದಷ್ಟು ಸೆಟ್ಸ್ ಇರುತ್ತೆ. ಅದನ್ನ 3 ರೌಂಡ್ ಮಾಡಿಬಿಟ್ರೆ ಮುಗ್ದೋಯ್ತು, ಒಂದು 500-600 ಕ್ಯಾಲರಿ ಬರ್ನ್ ಆಗೋಗುತ್ತೆ. ಸೊ ಅಂಥ ವರ್ಕೌಟ್ಸ್ಗಳನ್ನ ನೀವು ಒಂಚೂರು ನೋಟ್ ಮಾಡ್ಕೊಂಡು ಇಟ್ಕೋಬೇಕು ಫೋನಲ್ಲಿ.
ಅಥವಾ ನೀವೆಲ್ಲೋ ಟ್ರಿಪ್ ಹೋಗಿದ್ದೀರಾ, ನಾನು ಅರ್ಧ ಗಂಟೆ ಏನಾದರೂ ಮಾಡಬೇಕು ಅಂತಂದಾಗ, ಫಾರ್ ಎಕ್ಸಾಂಪಲ್ 10 ಬರ್ಪೀಸು ಮತ್ತು ಇಂಚ್ ವರ್ಮ್ಸು, ಅನಿಮಲ್ ವಾಕು, ಇದೆಲ್ಲ ಬಾಡಿ ವೇಟಲ್ಲಿ ಮಾಡುವಂಥದ್ದು. ನಿಮ್ಗೆ ಯಾವುದೇ ರೀತಿಯ ಎಕ್ವಿಪ್ಮೆಂಟ್ಸ್ ಬೇಕಾಗಿಲ್ಲ. ಪುಷಪ್ಸು, ಸೊ ಇದನ್ನೆಲ್ಲ ಒಂದು 10 ರೆಪ್ಸು, ಒಂದು ಸೆಟ್ಟು. ಸೊ ಆ ಥರ ಒಂದು ನಾಲ್ಕೈದು ರೌಂಡ್ ಮಾಡಿದಾಗ ಮುಗ್ದೇ ಹೋಯ್ತು ವರ್ಕೌಟ್ ಆ ಥರ.
ಸೂಪರ್. ಸೊ ಇದು ಹುಡುಗಿರು ತುಂಬಾ ಮುಖ್ಯ. ಪ್ರತಿ ಮಹಿಳೆಯ ಜಿಮ್ ಬ್ಯಾಗ್ ನಲ್ಲಿ ಯಾವ ರೀತಿಯ ಬ್ಯೂಟಿ ಪ್ರಾಡಕ್ಟ್ ಇಟ್ಕೋಬೇಕು?
ಇದ್ರ ಬಗ್ಗೆ ಅಂತೂ ಮಾತಾಡ್ಲೇಬೇಕು. ಯಾಕೆ ಅಂದ್ರೆ ಎಷ್ಟೊಂದು ಜನ ನೋಡಿದೀನಿ ನಾನು, ಐಲೈನರ್ ಹಾಕೊಂಡ್ ಬರ್ತಾರೆ, ಮಸ್ಕಾರ ಹಾಕೊಂಡ್ ಬರ್ತಾರೆ, ಕೂದಲು ಬಿಟ್ಕೊಂಡ್ ಬರ್ತಾರೆ. ಬಟ್ ಕೆಲವು ಸಲ ನಾನು ಫ್ಯಾಷನ್ ಮಾಡ್ತೀನಿ ಹೋಗ್ಬೇಕಾದ್ರೆ, ಅದು ಹೆಂಗಾಗುತ್ತೆ ಗೊತ್ತಾ, ಹೋಗ್ತಾ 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 ಗಂಟಾಕ್ಬಿಟ್ಟಿರ್ತೀನಿ. ಸೊ ಇದು ಯಾಕೋ ಇರಿಟೇಷನ್ ಆಗ್ತಿದೆಯಲ್ಲ ಗುರು ಅಂತ ನಾನು ನೇಲ್ಸ್ ಮಾಡಿಸ್ತೀನಿ, ಆಯ್ತಾ? ಅದು ಬಾರ್ ಇಟ್ಕೊಳ್ಳೋದು ತುಂಬಾನೇ ಕಷ್ಟ ಆಗುತ್ತೆ. ಸೊ ಹುಡುಗಿ ಆಕ್ಚುಲಿ ಆಗಿ ನೀನು ಒಳ್ಳೆ ಅಥ್ಲೀಟ್ ಅಥವಾ ನೀನು ಫಿಟ್ನೆಸ್ ಬಗ್ಗೆ ಗಮನ ಇದೆ ಅಂದ್ರೆ, ನಿನ್ನ ಬ್ಯಾಗಲ್ಲಿ ಏನಿರಬೇಕು ಅಂತಂದ್ರೆ ಫೋಮ್ ರೋಲರ್ ಇರಬೇಕು. It is very much important. Workout start ಮಾಡೋದಕ್ಕಿಂತ ಮುಂಚೆ ನಾವು ಮಸಲ್ಸ್ನೆಲ್ಲ ಸ್ವಲ್ಪ ಲೂಸನ್ ಅಪ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಫೋಮ್ ರೋಲರ್ ಬೇಕು ಆ್ಯಂಡ್ ಬ್ಯಾಂಡ್ಸ್, ಸ್ಟ್ರೆಂಥನಿಂಗ್ ಬ್ಯಾಂಡ್ಸ್ ಬೇಕಾಗುತ್ತೆ. Because ನಾವು ಕೆಲವೊಂದ್ಸಲ ಸ್ಕ್ವಾಟ್ ನಮ್ಮದು ಫಾರ್ಮ್ ಇರಲ್ಲ, ಅದಕ್ಕೆ ನಾವು ಹಿಪ್ನ ಸ್ವಲ್ಪ ಲೂಸ್ ಮಾಡ್ಕೋಬೇಕಾಗತ್ತೆ. ಆ ಥರದ್ದು ಎಕ್ಸಸೈಸ್ ಮಾಡೋಕ್ಕೆ ನಿಮಗೆ ಸ್ಟ್ರೆಂಥನಿಂಗ್ ಬ್ಯಾಂಡ್ಸ್ ಬೇಕಾಗುತ್ತೆ, ಬೇರೆ ಬೇರೆ ವೆಯ್ಟ್, ಆಯ್ತಾ, ಸ್ಟ್ರೆಂತ್ದು. ಆ್ಯಂಡ್ ಇದು ಹ್ಯಾಂಡ್ ಕರ್ಚೀಫ್ ಬೇಕಾಗುತ್ತೆ ಸ್ವೆಟ್ನ ಒರೆಸ್ಕೊಳ್ಳೋದಕ್ಕೆ, ವಾಟರ್ ಬಾಟಲ್ ಆ್ಯಂಡ್ ಯಾವುದಾದ್ರೂ ಒಂದು ಎಲೆಕ್ಟ್ರಾಲ್ ಪ್ಯಾಕೆಟು. ಫ್ಯಾನ್ಸಿ BCAA ಅವೆಲ್ಲ ಏನೂ ಬೇಡ, ದುಡ್ಡು ಖರ್ಚು ಅಲ್ಲ, ಸುಮ್ಮನೆ ಫ್ಯಾನ್ಸಿ ಅದು. ಎಲೆಕ್ಟ್ರಾಲ್ ಪ್ಯಾಕೆಟು 20 ರೂಪಾಯಿ ಆಗುತ್ತಷ್ಟೇ, ಅದರಲ್ಲೂ ಎಲೆಕ್ಟ್ರಾಲೈಟ್ಸೇ ಇರೋದು. ಅದಿದ್ರೆ ಸಾಕು ಬ್ಯಾಗ್ ಒಳಗೆ. That is only BCAA. ಸುಮ್ಮನೆ ಫ್ಯಾನ್ಸಿಯಾಗಿ ನಾವು ದುಡ್ಡು ಖರ್ಚು ಮಾಡೋದು ತುಂಬ ತಪ್ಪಾಗುತ್ತೆ. ಯಾಕಂದ್ರೆ ಎಷ್ಟೊಂದು ಜನಕ್ಕೆ ಅಫೋರ್ಡ್ ಮಾಡೋಕ್ಕೆ ದುಡ್ಡಿರಲ್ಲ ಸಪ್ಲಿಮೆಂಟ್ಸ್ಗಳಿಗೆಲ್ಲ. So Electral is best always. ಯಾಕಂದ್ರೆ ನಮ್ಗೆ ತಕ್ಷಣ ಏನೋ ಸುಸ್ತಾಯ್ತು ಅಂತಂದಾಗ. ಆಮೇಲೆ ಯಾವುದಾದ್ರೂ ಒಂದು ಶುಗರ್ ಕಂಟೆಂಟ್ ಇರೋದು ಒಂದು chocolate, that is very much important ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸೊ ಇನ್ಮೇಲೆ ಎಲ್ಲರೂ ಫಾಲೋ ಮಾಡಿ, ಹುಡುಗಿರು ಮಸ್ಟ್.
ಹಾಂ, and please mascara, okay, lipstick I can understand, it builds your confident, but not mascara and all. ಅದೆಲ್ಲ ನಿಜ, ಅದು ಒಂಥರ ಇರಿಟೇಟ್. ಲ್ಯಾಶು ಕೂಡ ಹಾಕೊಂಬಂದಿರ್ತಾರೆ ಒಬ್ಬೊಬ್ರು, ಲ್ಯಾಶ್ನೆಲ್ಲ ಅಂಟಿಸ್ಕೊಂಬಂದಿರ್ತಾರೆ. ಆ್ಯಂಡ್ ಇನ್ನೊಂದು ಹುಡುಗಿರು ಏನಂದ್ರೆ ವೇಟ್ ಸೆಕ್ಷನ್ ಕಡೆಗೆ ಬರಲ್ಲ, ಅದೊಂದು ಬೇಜಾರು ನನಗೆ. ವೇಟ್ ಸೆಕ್ಷನ್ ಕಡೆಗೆ ಬರಲ್ಲ, ಬಂದ್ರು 2.5 ಕೆಜಿ ಮೇಲೆ ಹೋಗಲ್ಲ.
ಅಷ್ಟೇ.
ಅಷ್ಟೇ.
ಅಷ್ಟಕ್ಕೆ ಸ್ಟಾಪ್ ಆಗ್ಬಿಡ್ತಾರೆ. ನಮ್ಗೆ ಸ್ಟ್ರೆಂತ್ ಇಲ್ಲ ಅಂತ ಅವ್ರು ಅಲ್ಲಿಂದ ಡ್ರಾಪ್ ಮಾಡ್ತಾ ಇರ್ತಾರೆ.
ಅವರೇ ಅನ್ಕೊಂಡ್ಬಿಟ್ಟಿರ್ತಾರೆ.
ಎಸ್, ನೆಕ್ಸ್ಟ್ ಪ್ರತಿಯೊಬ್ರು ಸಪ್ಲಿಮೆಂಟ್ಸ್ ತಗೊಳ್ಳಬೇಕಾ?
ಪ್ರತಿಯೊಬ್ಬರು ಸಪ್ಲಿಮೆಂಟ್ಸ್ ತಗೊಳ್ಬೇಕು ಅಂತ ಎಲ್ಲೂ ರೂಲ್ಸ್ ಇಲ್ಲ. ಆ್ಯಂಡ್ ನೀನು ಏನೂ ಫಿಟ್ನೆಸ್ಸಲ್ಲಿ ಇಲ್ಲ ಅಂದರೂ ನಿಂಗೆ 30 ಇಯರ್ಸ್ ಆಗ್ತಿದ್ದಂಗೆ ನಿನಗೆ ಮೂಳೆಗಳ ಸ್ಟ್ರೆಂತ್ ವೀಕ್ ಆಗ್ತಾ ಹೋಗುತ್ತೆ. ಪ್ರತಿಯೊಂದು ಇಯರ್ಗೂ ನಿನಗೆ ಹ್ಯೂಮನ್ ಗ್ರೋತ್ ಹಾರ್ಮೋನ್ ಅಂತ ಒಂದಿರುತ್ತೆ, ಆಯ್ತಾ? ಅದು ನಮ್ಗೆ ಹೆಂಗೆ ಅಂದ್ರೆ, ಇವಾಗ ಚಿಕ್ಕ ವಯಸ್ಸಲ್ಲಿ ಯಾವ್ದಾದ್ರು ಗಾಯ ಆದ್ರೆ ನಮ್ಗೆ ಬೇಗ ವಾಸಿ ಆಗ್ಬಿಡುತ್ತೆ ಅದು. ಬಟ್ ಇವಾಗ ಗಾಯ ಆದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಯಾಕೆ? ಆ ಒಂದು ಹಾರ್ಮೋನ್ ಏನಿದೆ, ಗ್ರೋತ್ ಹಾರ್ಮೋನ್ ಏನಿದೆ, ಅದು ಕಮ್ಮಿ ಆಗ್ತಾ ಹೋಗುತ್ತೆ. ಸ್ವಲ್ಪ 5% 5% ಎವ್ರಿ ಇಯರ್ ನಾವು ಏಜ್ ಆದಂಗೆ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ನೀನು ಫಿಟ್ನೆಸ್ಸಲ್ಲಿ ಇರು, ಇಲ್ಲದೆ ಹೋಗು, ನಿನಗೆ ಏನು ಫಿಶ್ ಆಯಿಲ್ ಬೇಕಾ ನಿನ್ನ ಬಾಡಿಗೆ ಎಕ್ಸ್ಟ್ರಾ ಅಥವಾ ಕ್ಯಾಲ್ಶಿಯಂ ಬೇಕಾ, ಅದು ನೀನು ತಗೊಳ್ಳೇಬೇಕಾಗುತ್ತೆ. ಆ ಸಪ್ಲಿಮೆಂಟ್ಸ್ ಎಲ್ಲ ಮಸ್ಟ್ ಅಂಡ್ should, ಫಿಟ್ನೆಸ್ಗೆ ಅಂತಾನೆ ಅಲ್ಲ. ಇನ್ನು ವೇ ಪ್ರೋಟೀನ್ ಅಂತ ತಗೊಳ್ಳೇಬೇಕಾ? ವೇ ಪ್ರೋಟೀನಿಂದ ನಾವು ಸಣ್ಣ ಆಗ್ತೀವಾ? ಆ್ಯಂಡ್ ಪ್ಲೀಸ್, ನಾನು ಎಲ್ಲರನ್ನೂ ಕೇಳ್ಕೊತೀನಿ, ಯಾರೂ ಪ್ರೋಟೀನ್ನ ಪೌಡ್ರ್ ಅಂತ ಹೇಳಬೇಡಿ, ಆಯಿತಾ? It is not ಏನ್ ಪಾಂಡ್ಸ್ ಪೌಡ್ರ್ ನಾವು ಮುಖಕ್ಕೆ ಹಾಕ್ತೀವಲ್ಲ, ಆ ಥರದ ಪೌಡ್ರ್ ಅಲ್ಲ. ವೇ ಪ್ರೋಟೀನ್ ಅಂತಂದರೆ It is just a supplement. ನಿನಗೆ ಯಾವಾಗ ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಮ 60 ಕೆಜಿ ಇರ್ತೀರಾ ಅನ್ಕೊಳ್ಳಿ ಯಶವಂತ್, 1 ಕೆಜಿ ನಿಮ್ಮ ಬಾಡಿ ತೂಕಕ್ಕೆ 2 ಗ್ರಾಮ್ ಪ್ರೋಟೀನ್ ನಾವು ಹಾಕ್ಬೇಕಾಗತ್ತೆ. ಅಲ್ಲಿಗೆ 120 ಗ್ರಾಮ್ ಪ್ರೋಟೀನ್ ಆಯ್ತು. ನೀನು ಬೆಳಗ್ಗೆಯಿಂದ ಸಂಜೆ ತಿಂದಿರ್ತೀಯ ಏನೋ ಊಟ, ಅದ್ರಲ್ಲಿ ನಿಂಗೆ ಬರೀ 80 ಗ್ರಾಮು ಅಥವಾ 90 ಗ್ರಾಮು ಆಗಿರುತ್ತೆ. ಇನ್ನು 30 ಗ್ರಾಮ್ ಹೆಂಗೆ ಕವರ್ ಮಾಡ್ತೀಯ ನೀನು? ಸೊ ಆಗ ನೀನು ಸಪ್ಲಿಮೆಂಟ್ ಆ್ಯಡ್ ಮಾಡೋದ್ರಲ್ಲಿ ಅರ್ಥ ಇದೆ. ಸುಮ್ಮನೆ ನಾನು ಸಣ್ಣ ಆಗ್ತೀನಿ ಅಂತ ಪ್ರೋಟೀನ್ ಹಾಕೋದ್ರಲ್ಲಿ ಅರ್ಥ ಇಲ್ಲ. ನೀನು ನ್ಯಾಚುರಲ್ ಫುಡ್ಡಲ್ಲೇ ಮೇಂಟೈನ್ ಮಾಡ್ಬೋದು, ಸಪ್ಲಿಮೆಂಟ್ಸ್ ಅವಶ್ಯಕತೆನೇ ಇಲ್ಲ. ಆದರೆ ಕಾಂಪಿಟೇಟಿವ್ ಲೆವೆಲಲ್ಲಿ ಇದ್ದೀನಿ, ಇಷ್ಟು ದಿನದಲ್ಲಿ ಏನೋ ಆಗಬೇಕು, ನಾನು ಏನೋ ಸಾಧನೆ ಮಾಡಬೇಕು ಅಂತಂದಾಗ, ಎಸ್, ಇದೆಲ್ಲ ನಿನಗೊಂಥರ ಸಪೋರ್ಟ್ ಕೊಡುತ್ತೆ, ಪುಷ್ ಕೊಡುತ್ತೆ. And whey protein is must when you are not able to manage with a natural food. Natural food ಇರಬೇಕು, ಅದ್ರ ಜೊತೆಗೆ ವೇ ಪ್ರೋಟೀನು ಇರಬೇಕು.